ಮನಸ್ಸಿದ್ದಲ್ಲಿ ಮಾರ್ಗ. ನೀ ಮನಸ್ಸು ಮಾಡಿದ್ರೆ ಅದೆಷ್ಟೊತ್ತಿನ ಕೆಲಸ, ಚಿಟ್ಕಿ ಹೊಡೆದ್ರಾಗ ಮಾಡಿ ಮುಗಿಸ್ತಿ, ಆದ್ರೆ ನೀ ಮನಸ್ಸು ಮಾಡಬೇಕಷ್ಟೆ ಅಂತ ಹೇಳುವುದನ್ನು ಸಾಕಷ್ಟು ಸಲ ಕೇಳಿರ್ತೇವೆ. ಸವಾಲುಗಳನ್ನು, ಸ್ಪರ್ಧೆಗಳನ್ನು ಎದುರಿಸುವಲ್ಲಿ ಆರೋಗ್ಯಪೂರ್ಣ ಮನಸ್ಸಿನ ಪಾತ್ರ ಮುಖ್ಯವಾಗಿದೆ. ಮನಸ್ಸು ಎಂದರೆ ಪ್ರಜ್ಞೆ, ಗ್ರಹಿಕೆ, ಆಲೋಚನೆ, ವಿವೇಚನೆ ಮತ್ತು ಗ್ರಹಣ ಶಕ್ತಿಗಳ ಸಮೂಹ. ಇದು ಮನುಷ್ಯಜೀವಿಯ ಕಾರ್ಯಾಂಗವಿದ್ದಂತೆ. ದೇಹದ ವಿವಿಧ ಅಂಗಗಳ ಚಲನೆಯಿಂದ ಆರಂಭವಾಗಿ ಉನ್ನತ ಸಂಕೀರ್ಣ ಕ್ರಿಯೆಗಳಾದ ಆಲೋಚನೆ, ಬುದ್ಧಿ, ನೆನಪು, ಭಾವನೆಗಳ ಅಭಿವ್ಯಕ್ತಿ, ಜ್ಞಾನ, ಅರಿವು ಎಲ್ಲವೂ ಮನಸ್ಸಿನ ಕ್ರಿಯೆಗಳಾಗಿವೆ. ನಮ್ಮ ದೈನಂದಿನ ಚಟುವಟಿಕೆಗಳಿಂದ ಮೊದಲುಗೊಂಡು ಜೀವನದ ಪ್ರತಿಯೊಂದು ಮಹತ್ವದ ಕಾರ್ಯಯೋಜನೆಯ ಅರ್ಥಪೂರ್ಣತೆಗೆ ಮನಸ್ಸೇ ಪ್ರಮುಖ ಕಾರಣವಾಗುತ್ತದೆ. ಮನಸ್ಸೆಂಬುದು ಅಮೂರ್ತವಾದುದು, ಭೌತಿಕವಾಗಿ ನೋಡಲು ಅಥವಾ ಮುಟ್ಟಲು ಅಸಾಧ್ಯ. ಆದರೆ ಅದರಿಂದ ಚಾಲನೆಗೊಳ್ಳುವ ಕ್ರಿಯೆಗಳನ್ನು ಹಾಗೂ ಪರಿಣಾಮಗಳನ್ನು ಮಾತ್ರ ಅರಿಯಲು ಸಾಧ್ಯ. ಹೀಗೆ ಮಾನವ ಜೀವಿಯ ಬದುಕಿನುದ್ದಕ್ಕೂ ಪ್ರಧಾನ ಪಾತ್ರ ವಹಿಸುವ ಮನಸ್ಸು ಮಾನವ ಸಂಬಂಧಿತ ಮತ್ತು ಮಾನವ ನಿರ್ಮಿತ ಯಾವುದೇ ಕ್ಷೇತ್ರದಲ್ಲಿಯೂ ತನ್ನ ಇರುವಿಕೆಯನ್ನು ಪ್ರಕಟಪಡಿಸುತ್ತದೆ. ಇಂಥ ಅಮೂರ್ತವಾದ ಆದರೆ ಅತ್ಯಂತ ಪ್ರಬಲವಾದ ಮನಸ್ಸಿನ ವ್ಯಾಪಾರವು ಮಾನವ ಸಮಾಜದ ಪರಿವರ್ತನೆಗೆ ಪ್ರಮುಖ ಕಾರಣವಾಗಿದೆ. ಸಮಾಜದ ಅಭಿವೃದ್ಧಿಯಾಗಲಿ, ವ್ಯಕ್ತಿಯ ಸಾಧನೆಯಾಗಲಿ ಅಥವಾ ಸಮಾಜದ ಒಳಿತು ಕೆಡುಕುಗಳಾಗಲಿ ಸಂಭವಿಸುವಲ್ಲಿ ಸಮಾಜದ ಜೀವಿಗಳ ಮಾನಸಿಕತೆಯು ಪ್ರಮುಖ ಪಾತ್ರ ವಹಿಸುತ್ತದೆ. 12ನೇ ಶತಮಾನದ ವಚನಕಾರರು ಮನಸ್ಸನ್ನು ಮರ್ಕಟಕ್ಕೆ ಹೋಲಿಸಿ ಅದರ ಚಂಚಲತೆ ಹಾಗೂ ದೌರ್ಬಲ್ಯವನ್ನು ವಿಶದಪಡಿಸಿದರು. ಆ ದಿಸೆಯಲ್ಲಿ ತಮ್ಮ ಮನಸ್ಸಿನ ಸ್ಥಿತಿಯನ್ನು ನಿರ್ಭೀಡೆಯಿಂದ ಪ್ರದರ್ಶಿಸಿದರು. ಭೌತಿಕ ವಸ್ತುಗಳಿಗೆ ಮನ್ನಣೆ ನೀಡದೆ ಆಧ್ಯಾತ್ಮಿಕ ಶಕ್ತಿಯ ಕುರಿತು ಚಿಂತನೆ ನಡೆಸಿ ಆ ಮೂಲಕ ಕಂಡುಕೊಂಡ ಸತ್ಯ, ಸದಾಚಾರ, ದಯೆ, ಪರಸ್ತ್ರೀಯರ ಕುರಿತು ಗೌರವ ಭಾವನೆ, ಭಕ್ತಿ, ನ್ಯಾಯನಿಷ್ಠುರತೆ, ಸರ್ವಸಮಾನತೆ ಮೊದಲಾದವುಗಳು ಸಾಮಾನ್ಯ ಜನರ ಅರಿವಿಗೆ ಬರುವಂತೆ ಮಾಡಿದರು. ಎನ್ನ ಚಿತ್ತವು ಅತ್ತಿಯ ಹಣ್ಣು ನೋಡಯ್ಯ, ಮರನೇರಿದ ಮರ್ಕಟನಂತೆ ಹಲವು ಕೊಂಬೆಗೆ ಹಾಯುತ್ತಲಿದ್ದೇನೆ, ಸುಡುಸುಡು ಮನವಿದು ವಿಷಯಕ್ಕೆ ಹರಿಯುವುದು ಎನ್ನುತ್ತಾ ಮನಸ್ಸಿನ ನಿಯಂತ್ರಣದ ಕುರಿತು ಸೂಚಿಸಿದ ಬಸವಣ್ಣನವರು ಇನ್ನೊಂದು ಕಡೆ ಹೇಳುತ್ತಾರೆ, ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ ಎಂದು ಮನಃಪೂರ್ವಕವಾಗಿ ಮಾಡಿದ್ದು ಮಾತ್ರ ಸಾರ್ಥಕವಾಗುತ್ತದೆ. ಇಂದು ಮನಸ್ಸಿನ ಮೇಲೆ ನಿಯಂತ್ರಣವಿಲ್ಲದ ವಿಕೃತ ಮನಸ್ಸಿನವರು ತಮ್ಮ ಸ್ಥಾನಮಾನದ ಘನತೆಯನ್ನೂ ಲೆಕ್ಕಿಸದೆ ಅಮಾಯಕರ ಮೇಲೆ ದೌರ್ಜನ್ಯ ಎಸಗುತ್ತಿರುವ ಸುದ್ದಿಗಳು ಮನಸ್ಸಿಗೆ ಘಾಸಿಗೊಳಿಸುತ್ತವೆ.
ತನುವನೆಲ್ಲವ ಜರಿದು ಮನವ ನಿಮ್ಮೊಳಗಿರಿಸಿ ಘನ ಸುಖದೊಳೋಲಾಡುವ ಪರಿಯ ತೋರಯ್ಯ ಎನಗೆ ಎಂದು ಹಂಬಲಿಸಿದ ಅಕ್ಕಮಹಾದೇವಿಯು ನೆನಪಾಗುತ್ತಾಳೆ. ಅವಶ್ಯಕತೆಯುಳ್ಳವರಿಗೆ ದಕ್ಕಬೇಕಾದುದನ್ನು ಮತ್ತಾರೋ ಅನರ್ಹರು ದಕ್ಕಿಸಿಕೊಳ್ಳುವ ಪ್ರಸಂಗಗಳು ಶರಣರ ನಿಷ್ಕಾಮ ಮನಸ್ಸಿನ ನಿಲುವುಗಳ ಪುನರ್ಮನನದ ಅಗತ್ಯವನ್ನು ಸಾರುತ್ತವೆ. ಮನಸ್ಸು ಎಂಬುದನ್ನು ಚಂಚಲತೆಗೆ, ಅತಿವೇಗಕ್ಕೆ ಪರ್ಯಾಯ ಪದವಾಗಿ ಬಳಸಲಾಗುತ್ತದೆ. ಖ್ಯಾತ ಮನೋವಿಜ್ಞಾನಿ ಸಿಗ್ಮಂಡ್ ಫ್ರಾಯ್ಡ್ ಹೇಳುವಂತೆ ಮನಸ್ಸಿನಲ್ಲಿ ಎರಡು ಪದರಗಳಿವೆ. ಒಂದು ಜಾಗೃತ ಚೇತನ, ಇನ್ನೊಂದು ಸುಪ್ತ ಚೇತನ. ಸುಪ್ತ ಚೇತನದ ಅಡಿಯಾಳಾಗಿ ಕ್ರೌರ್ಯ ಎಸಗಿ ನಂತರ ಪಶ್ಚಾತ್ತಾಪ ಪಡುವುದಕ್ಕಿಂತ ಅದರ ಮೇಲೆ ಹಿಡಿತ ಸಾಧಿಸಿ ತಮ್ಮ ಬದುಕನ್ನು ಮತ್ತು ಇತರರ ಬದುಕನ್ನು ನಿರಾಳವಾಗಿಸುವ ನಿಟ್ಟಿನಲ್ಲಿ ಸಾಗುವುದು ಸೂಕ್ತವೆನಿಸುತ್ತದೆ. ಜನಪರ ದೃಷ್ಟಿಯ ವಿಸ್ತರಣೆಯು ಮನಸ್ಸಿನ ಅಂತಃಕರಣದಿಂದ ಹುಟ್ಟುತ್ತದೆ. ಅದುವೇ ದಯೆಯ ರೂಪ ಪಡೆದು ಮನುಕುಲದ ಉದ್ಧಾರಕ್ಕೆ ಬೆನ್ನೆಲುಬು ಆಗಬೇಕಿದೆ. ಅದಕ್ಕೆ ಸಹ ಮಾನವ ಜೀವಿಗಳು ಮನಸ್ಸು ಮಾಡಬೇಕಾಗುತ್ತದೆ.